Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಕರ್ಣ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಕರ್ಣ ತಾಳಿ ಕಟ್ಟೇ ಬಿಟ್ನ ನಿತ್ಯಗೆ? ರಮೇಶ್ನ ಪ್ಲಾನ್ ತಲೆ ಕೆಳಗಾಗುವಂತೆ ಮಾಡಿದ್ದಾರೆ ಕರ್ಣ. ಅದೇನಂತೀರಾ ಇಲ್ಲಿ ನೋಡೋಣ ಬನ್ನಿ. ಹೇಗಾದರೂ ಮಾಡಿ ಕರ್ಣ ಮತ್ತು ನಿತ್ಯ ಮದುವೆ ಮಾಡಿಸ್ಬೇಕಂತ ಇಲ್ಲಿ ನಯನತಾರ, ರಮೇಶ್ ಎಲ್ಲರೂ ಕೂಡ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಇದರಿಂದಾಗಿ ತೇಜಸ್ನೇ ಅಲ್ಲಿಂದ ಕಿಡ್ನಾಪ್ ಮಾಡಿಬಿಟ್ಟಿರ್ತಾರೆ. ಪಾಪ ಇಷ್ಟೊತ್ತಾದರೂ ಇನ್ನೂ ಮುಹೂರ್ತಕ್ಕೆ ಟೈಮ್ ಆಗ್ತಿದೆ, ಯಾರು ಬರ್ತಾ ಇಲ್ಲ ಅಂದ್ಬಿಟ್ಟು ಇಲ್ಲಿ ನಿತ್ಯ ಕಾಯ್ತಾ ಇದ್ದರೆ ಎಲ್ಲಿ ಸೆನ್ಸೇಷನ್ ನ್ಯೂಸ್ ಬಂದೇ ಬಿಡುತ್ತೆ, ಎಲ್ಲಿ ಕೂಡ ಕಾಣಿಸ್ತಾನೆ ಇಲ್ಲ ಮದುವೆ ಗಂಡು ಅಂತಂದ್ಬಿಟ್ಟು. ಇದರಿಂದಾಗಿ ಎಲ್ಲರೂ ಕಂಗಾಲಾಗ್ಬಿಡ್ತಾರೆ. ಇನ್ನು ಎಲ್ಲ ಕೂಡ ಮನೆಗೆ ಹೋಗಿ ಹುಡ್ಕೊಂಬರ್ತಾಳೆ ನಿತ್ಯ. ಆದರೂ ಕೂಡ ಅಲ್ಲಿ ತೇಜಸ್ ಎಲ್ಲಿ ಕಾಣಿಸ್ತಾನೆ ಇರೋದಿಲ್ಲ. ಇದರಿಂದಾಗಿ ಅಜ್ಜಿಗೆ ತುಂಬ ಕೋಪ ಬರುತ್ತೆ. ಇಲ್ಲ, ನನ್ನ ಮೊಮ್ಮಗಳು ಯಾರಾದರೂ ಮದುವೆ ಆಗ್ರಿ ಅಂದ್ಬಿಟ್ಟು ಎಲ್ಲರ ಹತ್ರ ಬೇಡ್ಕೊಳ್ತಾ ಇದ್ದರೆ, ಅಯ್ಯೋ ನಾವ್ಯಾಕೆ ಆಗಬೇಕು ಅಂದ್ಬಿಟ್ಟು ಜನ ಹೀಯಾಳಿಸ್ತಾರೆ. ಇದರಿಂದಾಗಿ ಪೆಟ್ರೋಲೆಲ್ಲ ಸುರ್ಕೊಂಡು ನಾನು ಮತ್ತು ನನ್ನ ನಿತ್ಯ ಸತ್ತೋಗ್ಬಿಡ್ತೀವಿ ಅಂದ್ಬಿಟ್ಟು ಅಜ್ಜಿ ಅಂತಾರೆ. ಆಗ ಇಲ್ಲಿ ಕರ್ಣ ಅಜ್ಜಿಗೆ ಕೋಪ ಬರುತ್ತೆ. ಇಲ್ಲ, ನಮ್ಮ ಕರ್ಣನೇ ನಿತ್ಯ ಜೊತೆ ಮದುವೆ ಆಗ್ತಾನೆ ಅಂದ್ಬಿಟ್ಟು ಮಾತು ಕೊಡ್ತಾಳೆ. ಇದರಿಂದಾಗಿ ಇಲ್ಲಿ ನಿಧಿಗೆ ತುಂಬಾ ಶಾಕ್ ಆಗುತ್ತೆ. Because Karna ನಿತ್ಯ ಮದುವೆ ಆಗಿದ ತಕ್ಷಣವೇ ನಿಧಿಗೆ ಪ್ರಪೋಸ್ ಮಾಡಬೇಕಂತ ಸಪ್ತಪದಿಯಲ್ಲಿ ತನ್ನ ಮನಸ್ಸಿನ ಮಾತೆಲ್ಲ ಬರೆದು ತಾಂಬೂಲ ಕೊಡೋಕ್ಕೆ ಅರಿಶಿನ, ಕುಂಕುಮ, ಬಳೆ, ಸ್ಯಾರಿ ಮತ್ತು ತಾಳಿ ಎಲ್ಲನೂ ಕೂಡ ಇಟ್ಟು ರೆಡಿ ಮಾಡಿಸಿರ್ತಾನೆ. ಆದರೆ ಈ ಕನಸಿಗೆಲ್ಲ ವಿಘ್ನನೇ ಉಂಟಾಗ್ಬಿಡುತ್ತೆ. ಅಂತೂ ರಮೇಶ್ ಖುಷಿ ಆಗ್ತಾನೆ, ನನಗೆ ಗೊತ್ತಿತ್ತು ಇದು ಈ ರೀತಿಯೇ ಆಗುತ್ತೆ ಅಂದ್ಬಿಟ್ಟು. ಅಂತೂ ಇಂತೂ ನಾವು ಅಂದ್ಕೊಂಡಾಗೆ ಎಲ್ಲ ಕೂಡ ಸಕ್ಸಸ್ ಆಗ್ತಿದೆ ಅಂದ್ಬಿಟ್ಟು ಖುಷಿ ಪಡ್ತಾ ಇರ್ತಾನೆ. ಇಲ್ಲಿ ಕರ್ಣ ಹಾರ್ಟ್ ಅಟ್ಯಾಕೆ ಆಗೋಗ್ಬಿಡುತ್ತೆ. ಏನು, ನಾನು ನಿತ್ಯ ಜೊತೆ ಮದುವೆ ಆಗೋದ? ಅಯ್ಯೋ, ನಾನು ಪ್ರೀತಿ ಮಾಡ್ತಿರೋದು ನಿಧಿನ, ನಿಧಿ ಕೂಡ ನನ್ನ ಮನಸಾರೆ ಒಪ್ಕೊಂಡಿದ್ದಾಳೆ. ನಾನು ಅವಳು ಒಂದಾಗಬೇಕಂತ ನೂರಾರು ಕನಸ್ಕೊಂಡಿದ್ರೆ, ಆದರೆ ಇಲ್ಲೇನಾಗ್ತಿದೆ ಅಂದ್ಬಿಟ್ಟು ಕರ್ಣ ಇಲ್ಲ, ಚಾನ್ಸೇ ಇಲ್ಲ ಅಂದ್ಬಿಟ್ಟು ಅಂತ ಇದ್ದರೆ ಮಾಲತಿಗೆ ಎಲ್ಲನೂ ಗೊತ್ತಾಗ್ತಿರುತ್ತೆ, ಇದೆಲ್ಲ ರಮೇಶನ್ ಪ್ಲಾನು ಅಂದ್ಬಿಟ್ಟು. ಯಾಕ್ರಿ ಈ ರೀತಿ ಮಾಡ್ತಿದ್ದೀರಾ, ನಿಮ್ಮಿಂದಾಗಿ ಮೂರು ಜೀವಗಳು ಹಾಳಾಗ್ತಿದೆ ಅಂದ್ಬಿಟ್ಟು ಅಂತಾರೆ. ಏ ಸುಮ್ಮನೆ ನಿನಗೇನು ಗೊತ್ತಾಗಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ. ಇಲ್ಲಿ ನಿತ್ಯಗೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಒಂದು ಕಡೆ ಅಜ್ಜಿ ಪ್ರೀತಿ, ಇನ್ನೊಂದು ಕಡೆ ಹೊರಟೇ ಹೋಗ್ಬಿಟ್ಟಿದ್ದಾನೆ ಪ್ರೀತಿಸಿದ ಹುಡುಗ. ಏನು ಮಾಡಬೇಕು ಅಂತ ಟೆನ್ಷನಲ್ಲಿ ಇರಬೇಕಾದ್ರೆ ನಿತ್ಯ ಏನು ಮಾಡದೆ ಮತ್ತೆ ಮದುಮಗಳಾಗಿ ಮತ್ತೆ ಕಲ್ಯಾಣ ಮಂಟಪಕ್ಕೆ ರೆಡಿಯಾಗಿ ಬರ್ತಾ ಇರ್ತಾಳೆ. ಇನ್ನು ಪಾಪ ನಿಧಿ ಅಕ್ಕನ ಜೀವನನ ಉಳಿಸ್ಬೇಕಾ ಇಲ್ಲ ತನ್ನ ಪ್ರೀತಿನ ತ್ಯಾಗ ಮಾಡಬೇಕಾ ಅನ್ನೋ ಒಂದು ಹೋರಾಟದಲ್ಲಿ ಫುಲ್ ಸಾಕಾಗಿ ಸುಸ್ತಾಗೋಗ್ಬಿಟ್ಟಿರ್ತಾಳೆ. ಕರ್ಣ ಮಾತ್ರ ಯಾವುದೇ ಕಾರಣಕ್ಕೂ ನಾನು ನಿತ್ಯ ಜೊತೆ ಮದುವೆ ಆಗಲ್ಲ ಅಂದ್ಬಿಟ್ಟು ಕೂತ್ಕೊಳ್ತಿದ್ರೆ ಮಾಲತಿ ಬಂದ್ಬಿಟ್ಟು, ಇಲ್ಲ ಕರ್ಣ, ನಿನಗೆ ಬೇರೆ ದಾರಿನೇ ಇಲ್ಲ, ನೀನು ಈ ಮದುವೆ ಆಗಲೇಬೇಕು ಅಂದ್ಬಿಟ್ಟು ಅಂತಾರೆ. ಆಗ ಮಂಟಪಕ್ಕೆ ಬರಲೇಬೇಕು ಅಂತಂದ್ಬಿಟ್ಟು ಮದುಮಗನ ಥರ ರೆಡಿಯಾಗಿ ಕರ್ಣ ಬರ್ತಾನೆ. ಮಾಲತಿ ಕರ್ಣನ ಕರ್ಕೊಂಬರ್ತಾ ಇದ್ದರೆ ಇನ್ನೂ ಇಲ್ಲಿ ಇರ್ತಾಳೆ ನಿಧಿ. ನಿಧಿ ಹತ್ರ ಬಂದ್ಬಿಟ್ಟು ತಗೋ ತಾಳಿನ, ತಾಳಿ ಕಟ್ಟು ನಿಧಿಗೆ ಅಂದ್ಬಿಟ್ಟು ಮಾಲತಿ ಅಂತಾಳೆ. ಆಗ ಶಾಕ್ ಆಗುತ್ತೆ ಕರ್ಣಗೆ. ಕರ್ಣ ತಾಳಿ ತೊಗೊಂಬಂದ್ಬಿಟ್ಟು ನಿಧಿ ಹತ್ರ ನಿಂತ್ಕೊಳ್ತಾನೆ. ಆಗ ನಿಧಿ, ಇಲ್ಲ, ಈ ತಾಳಿಗೆ ಅರ್ಹಳು ನಾನಲ್ಲ, ನಮ್ಮಕ್ಕ. ನೀವು ಪ್ಲೀಸ್ ನಮ್ಮ ಅಕ್ಕನೇ ಮದುವೆಯಾಗಿ, ಇಲ್ಲಾಂದರೆ ಅವಳ ಜೀವನ ಎಲ್ಲರ ಅಜ್ಜಿ ಜೀವನ ಎಲ್ಲರೂ ಕೂಡ ನಾಶ ಆಗುತ್ತೆ. ಇದರಿಂದಾಗಿ ಅಜ್ಜಿಗೆ ತುಂಬ ತೊಂದರೆ ಆಗುತ್ತೆ. ನನ್ನ ಪ್ರೀತಿನ ತ್ಯಾಗ ಮಾಡಿದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ನಿಧಿ ಅಂತಾಳೆ. ಇನ್ನು ಕರ್ಣ ಬೇಜಾರಲ್ಲಿ ಅಲ್ಲಿಂದ ರೂಮಿಗೆ ಹೊರಟೋಗ್ತಾನೆ.
ಇನ್ನು ಇಲ್ಲಿ ಕರ್ಣಗೋಸ್ಕರ ರೆಡಿಯಾಗಿ ಬರ್ತಾಳೆ ನಿತ್ಯ. ನಿತ್ಯ ಬಂದುಬಿಟ್ಟು ಬೇಜಾರಲ್ಲಿ ಕರ್ಣನ ನೋಡ್ತಾರೆ. ಕರ್ಣ ನಿತ್ಯ ಹತ್ರ ಬರ್ತಾಯಿದ್ರೆ ದೂರ ನಿಲ್ಲಿ ಅಂದ್ಬಿಟ್ಟು ದೂರ ಹೋಗ್ತಾಳೆ ನಿತ್ಯ. ಅಯ್ಯೋ, ನಾನು ನಿಮ್ಮ ಹತ್ರ ಬಂದಿಲ್ಲ, ನೀವು ಯಾವತ್ತೂ ಕೂಡ ನನ್ನ ದೂರನೇ ಇಟ್ಟಿದ್ದೀರ, ಅದು ನನಗೆ ಚೆನ್ನಾಗೇ ಗೊತ್ತು. ಈ ಮದುವೆ ನನಗೂ ಇಷ್ಟ ಇಲ್ಲ, ನಿಮಗೂ ಇಷ್ಟ ಇಲ್ಲ. ಆದರೆ ಈ ಮದುವೆ ಆಗದೆ ನಮಗೆ ಬೇರೆ ದಾರಿನೇ ಇಲ್ಲ. ನಿಮಗೆ ನಿಮ್ಮ ಅಜ್ಜಿ ಪ್ರಾಣ ಎಷ್ಟು ಮುಖ್ಯನೋ ನನಗೂ ನಮ್ಮ ಅಜ್ಜಿ ಪ್ರಾಣ ಅಷ್ಟೇ ಮುಖ್ಯ. ಅವರಿಬ್ಬರ ಪ್ರಾಣ ಉಳಿಬೇಕಂದ್ರೆ ಈ ಮದುವೆನೇ ಒಂದು ಉತ್ತರ ಅಂದ್ಬಿಟ್ಟು ಪರಿಹಾರ ಅಂತ ಕರ್ಣ ಅಂತ ಇರ್ತಾನೆ. ಆಗ ನಿತ್ಯ ಕೂತ್ಕೊಂಡ್ಬಿಟ್ಟು, ಇದಿಲ್ಲ ನನ್ನಿಂದಲೇ ಆಗಿದ್ದು, ಛೇ, ನಾನು ಪ್ರೀತಿ ಮಾಡಿ ಎಲ್ಲರೂ ಕನಸನ್ನು ನುಚ್ಚು ನೂರು ಮಾಡಿಬಿಟ್ಟೆ, ಇದೆತ್ತು ಎಲ್ಲರಿಗೂ ದುಃಖಕ್ಕೂ ನಾನೇ ಕಾರಣ ಆಗಿಬಿಟ್ಟೆ. ಇದಕ್ಕೆ ಮದುವೆ ಒಂದು ಸೊಲ್ಯೂಷನ್ ಅಲ್ವಾ, ಸಾವೇ ಸೊಲ್ಯೂಷನ್ನು, ನಾನು ಸಾಯಬೇಕು ಅಂದ್ಬಿಟ್ಟು ಇಲ್ಲಿ ನಿತ್ಯ ಕೂಗಾಡ್ತಾ ಇರ್ತಾಳೆ. ಆಗ ಕರ್ಣ, ಇಲ್ಲ, ಸಾವು ಎಲ್ಲದಕ್ಕೂ ಪರಿಹಾರ ಅಲ್ಲ, ಎಲ್ಲನೂ ಎದುರಿಸಿ ದಾಟ್ಕೊಂಡು ಹೋಗಬೇಕು, ಅದೇ ಮನುಷ್ಯ ಜೀವನ ಅಂದ್ಬಿಟ್ಟು ಕರ್ಣ ಅಂತ ಇರ್ತಾನೆ. ಇನ್ನೇ ಇಲ್ಲಿ ಪಾಪ ನಿಧಿ ಬೇಜಾರಲ್ಲಿ ಸಪ್ತಪದಿ ಎಲ್ಲ ನೋಡಿಬಿಟ್ಟು, ಇಲ್ಲ ಇದೇನೂ ಅಲ್ಲ, ನನ್ನ ಜೀವನದಲ್ಲಿ ಕಂಡ ಕನಸೆಲ್ಲ ಇದೆಲ್ಲ ಅಂದ್ಬಿಟ್ಟು ಸಪ್ತಪದಿನೆಲ್ಲ ಅಳಸಾಗ್ಬಿಟ್ಟಿರ್ತಾಳೆ. ಇನ್ನು ಕರ್ಣ ಅಲ್ಲಿಟ್ಟಿರುವಂತಹ ತಾಂಬೂಲ ಇರುತ್ತೆ, ಆ ತಾಂಬೂಲ ನೋಡಿ ಖುಷಿಯಾಗಿ ಅಲ್ಲಿರುವಂಥ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಕೊಳ್ತಾಳೆ. ಹಣೆಗೆಲ್ಲ ಹಚ್ಕೊಂಡು ಹೂವನ್ನೆಲ್ಲ ಮುಡ್ಕೊಳ್ತಾಳೆ. ಇನ್ನು ತಾಳಿನ ಕೈಯಲ್ಲಿ ಹಿಡ್ಕೊಂಡು ನೋಡ್ತಾ ಇರ್ತಾಳೆ ಇಲ್ಲಿ ನಿಧಿ. ಇನ್ನು ಇಲ್ಲಿ ಪುರೋಹಿತರು ಮತ್ತು ಮದುವೆಯಾಗಿ ಬಂದಂಥ ಎಲ್ಲರೂ ಕೂಡ ಫುಲ್ ಶಾಕಲ್ಲಿ ಅಂದ್ಕೊಂಡಿರ್ತಾರೆ. ಇನ್ನೇನಪ್ಪ ಈ ಮದುವೆ ಆಗಲ್ಲ ಬಿಡಿ ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ರೆ ಪುರೋಹಿತರು ಬಂದ್ಬಿಟ್ಟು, ಸರಿಯಪ್ಪ ನನ್ನ ಕೆಲಸ ಏನಿದೆ ಇಲ್ಲಿ, ನಾನೇನು ಹೊರಡ್ತೀನಿ ಅಂದ್ಬಿಟ್ಟು ರಮೇಶ್ ಹತ್ರ ಹೇಳ್ತಾರೆ ಪುರೋಹಿತರು. ಅಯ್ಯೋ ಯಾರು ಹೇಳಿದ್ದು ಈಗ ಕರ್ಣ ಮದುವೆ ಆಗಲ್ಲ ಅಂತ, ಸ್ವಲ್ಪ ಸುಮ್ಮನೆ ಇರ್ತಾರೆ, ನೀನು ಇಲ್ಲೇ ಇರಬೇಕು, ಮದುವೆ ಆಗೇ ಆಗುತ್ತೆ, ಸುಮತಿ ಹೋಗಿ ಏನಾಗ್ತಿದೆ ಅಲ್ಲಿ ನೋಡ್ಕೊಂಬ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಸುಮತಿ ಹೋಗ್ತಾಳೆ. ಇನ್ನು ಹೋಗಪ್ಪ ಹೋಗು, ನೀವು ಶಾಸ್ತ್ರ ಎಲ್ಲ ಶುರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಪುರೋಹಿತರಿಗೆ ರಮೇಶ್ ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಪುರೋಹಿತರು ಶಾಸ್ತ್ರ ಎಲ್ಲ ಶುರು ಮಾಡ್ತಾ ಇರ್ತಾರೆ. ಇನ್ನು ಇಲ್ಲಿ ಕರ್ಣ, ನೀವು ಮದುವೆ ಆಗಲೇಬೇಕು, ಮದುವೆ ಆಗ್ತಾರೆ ಬೇರೆ ದಾರಿನೇ ಇಲ್ಲ ಅಂದ್ಬಿಟ್ಟು ತಾಳಿ ಕೊಡ್ತಾರೆ. ಅದನ್ನ ನೋಡಿಬಿಟ್ಟು ಶಾಕ್ ಆಗುತ್ತೆ ನಿತ್ಯಾಗೆ. ಏನು ನೀವು ನನಗೆ ತಾಳಿ ಕಟ್ತೀರಾ ಅಂತಿದ್ರೆ, ಇಲ್ಲ ನಾನು ನಿನಗೆ ತಾಳಿ ಕಟ್ಟೋಕ್ಕೆ ಚಾನ್ಸೇ ಇಲ್ಲ, ನಮಗೂ ನಿಮಗೂ ಆಗ್ಬರಲ್ಲ, ಈ ತಾಳಿನ ನೀವೇ ನಿಮ್ಮ ಕೈಯಾರ ಕಟ್ಕೋಬೇಕು ಅಂದ್ಬಿಟ್ಟು ಕರ್ಣ ಅಂತಾರೆ. ಆಗ ನಿತ್ಯಗೆ ಬೇರೆ ದಾರಿನೇ ಇಲ್ಲದೆ ಹೊಟ್ಟೆಯಲ್ಲಿ ಮಗು ಮತ್ತು ಪ್ರೀತಿಸಿದ ಹುಡುಗ ಕೈ ಕೊಟ್ಟೋಗಿದ್ದಾನೆ, ಅಜ್ಜಿ ಪ್ರಾಣ ಕೈಯಲ್ಲೇ ಇಟ್ಕೊಂಡಿದ್ದಾಳೆ ಈಗ ನಿತ್ಯ. ನಿತ್ಯ ಮದುವೆ ಆದರೆ ಮಾತ್ರ ಅಜ್ಜಿ ಪ್ರಾಣ ಉಳಿಯೋದು, ಅದರಿಂದಾಗಿ ಈ ಡಿಸಿಷನ್ ತಗೊಂಡೇ ಬಿಡ್ತಾಳೆ ನಿತ್ಯ. ಕರ್ಣ ಹೇಳಿರ್ತಾನೆ ಕರ್ಣಿ ಮುಂದೆ ಬಂದುಬಿಟ್ಟು ಕರ್ಣ ಕೊಟ್ಟಿರೋ ತಾಳಿನ ತನ್ನ ಕೈಯಾರೆ ಕಟ್ಕೊಂಡೇ ಬಿಡ್ತಾಳೆ 3 ಗಂಟೆ ಹಾಕ್ಕೊಂಡು. ಇದರಿಂದಾಗಿ ಕರ್ಣ ಪ್ರೀತಿ ಕೂಡ ಗೆಲ್ಲುತ್ತೆ, ನಿಧಿ ಪ್ರೀತಿ ಗೆಲ್ಲೋ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಇಲ್ಲಿ ಬೇಜಾರಲ್ಲಿ ಅಜ್ಜಿ ಇಬ್ಬರು ಕೂಡ ಬರ್ತಾರೆ. ಆಗ ಕರ್ಣ ಬೇಜಾರಲ್ಲೇ ನಿಂತ್ಕೊಂಡಿದ್ರೆ, ಕಂದ ಕರ್ಣ ಅಂದ್ಬಿಟ್ಟು ಅಜ್ಜಿ ಅಂತಾರೆ. ಕರ್ಣ ಶಾಕ್ ಆಗ್ತಿದ್ರೆ, ಯಾಕಪ್ಪ ಬೇಜಾರಾಗಿದೆಯಾ, ನಾವು ಕೋಪದಲ್ಲಿ ಅವಾಗ ಏನೋ ಮಾತಾಡಿಬಿಟ್ವಿ, ಆದರೆ ಪ್ರೀತಿ ಪ್ರೇಮ ಮತ್ತು ಮದುವೆ ಜೀವನ ಎಲ್ಲನೂ ಬೇರೆ ಅಲ್ವಾ, ನಿನಗೆ ನಮ್ಮ ನಿತ್ಯ ಇಷ್ಟ ಇದ್ದರೆ ಮಾತ್ರ, ಈ ಮದುವೆ ಇಷ್ಟ ಇದ್ದರೆ ಮಾತ್ರ ಮಾಡ್ಕೊಪ್ಪ, ಇಲ್ಲಿದ್ರೆ ಯಾವುದೇ ಕಾರಣಕ್ಕೂ ಬೇಡೇ ಬೇಡ, ಪ್ಲೀಸ್ ನನ್ನ ಮಾತು ಕೇಳು ಅಂದ್ಬಿಟ್ಟು ಇಲ್ಲಿ ನಿತ್ಯ ಅಜ್ಜಿ ಅಂತ ಇರ್ತಾರೆ.
ಸಡನ್ನಾಗಿ ನಿತ್ಯ ಎಂಟ್ರಿ ಕೊಡ್ತಾಳೆ. ಅದು ನೋಡಿ ಅಜ್ಜಿಗೆ ಫುಲ್ ಖುಷಿ ಆಗುತ್ತೆ. ಯಾಕಂತೀರಾ, ಇಲ್ಲಿ ನಿತ್ಯ ಆಲ್ರೆಡಿ ನಿತ್ಯ ಕೊರಳಲ್ಲಿ ತಾಳಿ ಇರುತ್ತೆ. ಆ ಒಂದು ತಾಳಿ ನೋಡಿ ಅಜ್ಜಿಂದ್ರು ಇಬ್ಬರಿಗೂ ಖುಷಿ ಆಗುತ್ತೆ. ಕರ್ಣ, ಏನು ನಡೀತಾ ಇದ್ದಿಲ್ಲಿ ಅಂತಿದ್ರೆ, ಹೌದು ನಾನು ನಿಮ್ಮೆಲ್ಲರ ಮುಂದೆ ಇವ್ರಿಗೆ ತಾಳಿ ಕಟ್ಟೋಕ್ಕಾಗಲಿಲ್ಲ, ಸಾರಿ, ನಾನು ಇವರಿಗೆ ಮನಸಾರೆ ತಾಳಿ ಕಟ್ಟಿದ್ದೀನಿ 3 ಗಂಟು ಅಂದ್ಬಿಟ್ಟು ಕರ್ಣ ಅಂತಾನೆ. ಆದ್ರೆ ನೋಡಿಬಿಟ್ಟು ಅಜ್ಜಿಗೆ ಖುಷಿ ಆಗುತ್ತೆ. ಓಹೋ ಹೌದಾ, ಒಳ್ಳೇದಾಯಿತು, ತಾಳಿ ಅಂತೂ ಆಯಿತು, ಜನ ಎಲ್ಲ ಕಾಯ್ತಾ ಇದ್ದಾರೆ, ಬನ್ನಿ ಇನ್ನು ಶಾಸ್ತ್ರ ಕೆಲವೊಂದಿದೆ ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಅಂದ್ಬಿಟ್ಟು ಕರ್ಣ ಮತ್ತು ನಿತ್ಯ ಇಬ್ಬರು ಕೂಡ ಮಂಟಪಕ್ಕೆ ಬರ್ತಾರೆ. ಆಗ ಅಲ್ಲಿ ಸುತ್ತೆಲ್ಲ ಹಾಕ್ತಾ ಇರ್ತಾರೆ. ಸುತ್ತೆಲ್ಲ ಹಾಕ್ಬೇಕಾದ್ರೆ ಅಲ್ಲೆಲ್ಲ ಸಂಭ್ರಮ ಮತ್ತು ದುಃಖ ಎಲ್ಲನೂ ಕೂಡಿದ್ರೆ ಇಲ್ಲಿ ನಿಧಿಗೆ ಮಾತ್ರ ಏನು ಮಾಡ್ಬೇಕಂತ ತೋರಿಸ್ತಾ ಇರೋದಿಲ್ಲ. ಕರ್ಣ ಕೊಟ್ಟಿರೋ ತಾಳಿನ ತನ್ನ ಕೊರಳಿಗೆ ಕಟ್ಕೊಳ್ತಾಳ ಅಂತ ನೋಡಬೇಕು ಅಂತ ಡಿಸಿಷನ್ ಏನಾದರೂ ತಗೊಂಡ್ಬಿಟ್ಲ ನಿಧಿ. ಇನ್ನು ಇಲ್ಲಿ ಕರ್ಣ ನಿತ್ಯ ಮದುವೆ ಗುಟ್ಟು ಇಬ್ಬರಲ್ಲಿ ಮಾತ್ರ ಗುಟ್ಟಾಗೇ ಇದೆ. ಇದೇನಾದರೂ ರಮೇಶ್ ಗೊತ್ತಾದರೆ ಯಾವ ರೀತಿ ಶಾಕ್ ಆಗ್ತಾರಂತ ನೋಡಬೇಕು. ಇನ್ನು ಇಲ್ಲಿ ರೌಂಡೆಲ್ಲ ಹಾಕ್ಬೇಕಾದ್ರೆ ಕಾಲು ಜಾರಿ ಬಿದ್ದೇ ಬಿಡ್ತಾಳೆ ನಿತ್ಯ. ನಿತ್ಯನ ಕೈ ಹಿಡ್ಕೊಳ್ತಾನೆ ಕರ್ಣ. ಕೈ ಹಿಡ್ಕೊಂಡಿದ್ದೆ ನಾಡಿ ಮಿಡಿತ ಕೈಗೆ ಸಿಗುತ್ತೆ ನಿತ್ಯದು. ಅದನ್ನು ಗಮನಿಸಿದ್ದೆ ಕರ್ಣ ಗೊತ್ತಾಗುತ್ತೆ ನಿತ್ಯ ಒಡಲಲ್ಲಿ ಒಂದು ಕುಡಿ ಬೆಳೀತಾ ಇದೆ, ಅದು ಯಾರ್ದು ಅಲ್ಲ, ಇನ್ನು ತೇಜಸ್ತು ಅಂದ್ಬಿಟ್ಟು. ಇಲ್ಲಿ ನಿತ್ಯ ಪ್ರೆಗ್ನೆಂಟ್ ಅನ್ನೋ ಸತ್ಯ ಕರ್ಣಗೆ ಗೊತ್ತಾಗುತ್ತೆ. ಹಾಗಾದರೆ ಈ ಸತ್ಯನ ಮನೆಯವ್ರ ಮುಂದೆ ರಿವೀಲ್ ಮಾಡ್ತಾನ ಕರ್ಣ? ಈ ವಿಚಾರ ನಿತ್ಯಗಾದರೂ ಗೊತ್ತಾ ತಾನು ಪ್ರೆಗ್ನೆಂಟು ಅನ್ನೋ ಸತ್ಯ? ಆದಷ್ಟು ಬೇಗ ನಿತ್ಯ ಒಡಲಲ್ಲಿ ಬೆಳೀತಿರೋ ಮಗು ಯಾರ್ದು? ಕರ್ಣ ಈ ಪ್ರಶ್ನೆಗೆ ನಿತ್ಯ ಹತ್ರ ಉತ್ತರ ಕೇಳ್ತಾನೆ. ಆದಷ್ಟು ಬೇಗ ನಿತ್ಯ ಹತ್ರ ನಿಧಿ ಪ್ರೀತಿನ ಹೇಳ್ಕೊಳ್ತಾನ ಕರ್ಣ. ನಿತ್ಯ ನಿಧಿ ಮತ್ತು ಕರ್ಣನ ಒಂದು ಮಾಡ್ತಾಳ, ತನ್ನ ತೇಜಸ್ನ ಹುಡುಕೊಳ್ತಾಳ. ಆದಷ್ಟು ಬೇಗ ತೇಜಸ್ನ ಹುಡುಕಿ ನಿತ್ಯ ಮತ್ತು ಇಲ್ಲಿ ತೇಜಸ್ನ ಒಂದು ಮಾಡಿ ತನ್ನ ಪ್ರೀತಿನ ಗೆಲ್ಸ್ಕೊಳ್ತಾನ ಕರ್ಣ. ಈ ವಿಚಾರ ಏನಾದರೂ ಈ ರಮೇಶಿಗೆ ಗೊತ್ತಾದರೆ ಪ್ಲಾನ್ ಎಲ್ಲ ಫ್ಲಾಪ್ ಆಗುತ್ತೆ. ಯಾವ ರೀತಿ ಈ ಗುಟ್ಟನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಕರ್ಣ ಮತ್ತು ನಿತ್ಯ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.